ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕಾಚಳ್ಳಿ ರೈತನಿಗೆ ಸಾಲಗಾರರ ಕಾಟ, ಚಿರ ವಿಶ್ರಾಂತಿ ಪಡೆದ ರೈತ ರಾಮಣ್ಣ. ಸಾಲಗಾರರ ಕಾಟ ತಾಳಲಾರದೆ ರೈತನೋರ್ವ ಚಿರ ವಿಶ್ರಾಂತಿಗೆ ಜಾರಿದ ಘಟನೆ ಶನಿವಾರ ಚಿಂತಾಮಣಿ ತಾಲೂಕಿನ ಕಾಚಳ್ಳಿ ಗ್ರಾಮದಲ್ಲಿ ನಡೆದಿದ್ದು, ಪತ್ನಿ ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿರವಿಶ್ರಾಂತಿ ಪಡೆದ ರೈತನನ್ನು ತಾಲೂಕಿನ ಕಸಬಾ ಹೋಬಳಿಯ ಮೂವತ್ತೆರಡು ವರ್ಷದ ರಾಮಣ್ಣ ಎಂದು ಗುರುತಿಸಲಾಗಿದೆ. ಮೃತನ ಪತ್ನಿ ಲಕ್ಷ್ಮೀ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದಾರೆ. ಅವರು ಸಲ್ಲಿಸಿರುವ ದೂರಿನಲ್ಲಿ, ನಮ್ಮ ಮಾವನವರ ಜಮೀನಿನಲ್ಲಿ ವ್ಯವಸಾಯ ಮಾಡಿ ಜೀವನ ಮಾಡುತ್ತಿದ್ದು, ಕಳೆದೆರಡು ಮೂರು ವರ್ಷಗಳಿಂದ ಬೆಳೆದ ಬೆಳೆಗಳಿಗೆ ಸೂಕ್ತ ದರ ಬಾರದ ಹಿನ್ನೆಲೆಯಲ್ಲಿ ಕೈ ಬದಲು ಹಾಗೂ ಖಾಸಗಿ ಫೈನಾನ್ಸ್ ಮತ್ತು ಖಾಸಗಿ ವ್ಯಕ್ತಿಗಳಲ್ಲಿ ಚೆಕ್ಕುಗಳನ್ನು ನೀಡಿ ಹೆಚ್ಚಿನ ಮೀಟರ್ ಬಡ್ಡಿ ದರಕ್ಕೆ ಸಾಲವನ್ನು ಪಡೆದಿದ್ದು, ಇತ್ತೀಚಿನ ದಿನಗಳಲ್ಲಿ ಮೀಟರ್ ಬಡ್ಡಿ ಸಾಲಗಾರರು ಮನೆಯ ಬಳಿ, ರಸ್ತೆ ಬಳಿ, ಕೆಲಸ ಮಾಡುವ ಕಡೆ ಕಿರುಕುಳ ನೀಡುವ ಜೊತೆಗೆ ಪ್ರಾಣ ಬೆದರಿಕೆ ಒಡ್ಡುತ್ತಿದ್ದರಿಂದ ಚಿರವಿಶ್ರಾಂತಿಗೆ ಶರಣಾಗಿದ್ದಾರೆಂದು ದೂರಿನಲ್ಲಿ ವಿವರಿಸಿದ್ದಾರೆ. ಚೆಕ್ ತೆಗೆದುಕೊಂಡು ಮೀಟರ್ ಬಡ್ಡಿಗೆ ಹಣ ನೀಡಿದವರು ಚಂದ್ರ ಆದಿಗೆರೆ, ಸುರೇಶ್ ಆದಿಗೆರೆ, ಅಂಬರೀಶ್ ಕಾಚಳ್ಳಿ, ಅನಿಲ್ ಕಾಚಳ್ಳಿ, ರಮೇಶ್ ಆದಿಗೆರೆ, ದೇವರಾಜ್ ಆದಿಗೆರೆ, ವೆಂಕಟೇಶ್ ಬ್ರಾಹ್ಮಣದಿನ್ನೆ, ಅಫ್ಜಲ್ ಆದಿಗೆರೆ ಇನ್ನು ಇತರರು ಸಾಲ ಕೊಟ್ಟವರು ಎಂದು ದೂರಿನಲ್ಲಿ ವಿವರಿಸಿದ್ದು, ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.